ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸುವ ಮುನ್ನ ಬೆಂಗಳೂರಿನಲ್ಲಿ ಸಂವಿಧಾನಾತ್ಮಕ ಪ್ರತಿಭಟನೆಯ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಆ ಹಕ್ಕನ್ನು ಮರುಸ್ಥಾಪನೆ ಮಾಡಬೇಕು ಎಂದು ಹೋರಾಟ ಹಕ್ಕಿಗಾಗಿ ಜನಾಂದೋಲನವು ಇಂದು ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹಿಸಿತು.
ಹೋರಾಟದ ಹಕ್ಕಿಗಾಗಿ ಜನಾಂದೋಲನದ ಮೂಲಕ ನಾವು ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ಹದಿನೈದಕ್ಕೆ ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಏನು ಆಚರಿಸಕ್ಕೆ ಹೊರಟಿದ್ದೀರಿ, ನಿಜವಾದ ಅರ್ಥದಲ್ಲಿ ಪ್ರಜಾಪ್ರಭುತ್ವದ ಅವಕಾಶವನ್ನು ರಾಜ್ಯದ ಎಲ್ಲ ಜನರಿಗೆ ಕೊಡಬೇಕು. ಅದರಲ್ಲೂ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಹಳೆ ಸೆಂಟ್ರಲ್ ಜೈಲು, ಸ್ವತಂತ್ರ ಉದ್ಯಾನವನ ಅಂತ ಏನು ಕರಿತೀರಿ, ಅಲ್ಲಿಗೆ ಹೋಗಿ ಅಂತ ಹೇಳ್ತೀರಲ್ಲ, ಆ ಪ್ರತಿಬಂಧಕಾಜ್ಞೆಯನ್ನು ರದ್ದು ಮಾಡೋದಕ್ಕೆ ಬೇಕಾದಂತಹ ಕಾನೂನು ಕ್ರಮಗಳನ್ನು ತಗೋಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಎರಡನೇದು, ಯಾವುದೇ ರೀತಿಯ ಜನರ ಅಥವಾ ಸಾರಿಗೆ ಇಂಥ ಯಾವುದಕ್ಕೂ ತೊಂದರೆ ಮಾಡ್ದೇನೆ ಪೀಸ್ಫುಲ್ಲಾಗಿ ಮಾಡಿರುವಂತಹ ಪ್ರತಿಭಟನಾಕಾರರ ಮೇಲೆ ಎಫ್ ಐ ಆರ್ಗಳಾಗಿದೆ, ಕೋರ್ಟಿಗೆ ಅಲಿತಾ ಇರುವಂತಹ ಸ್ಥಿತಿ ಇದೆ. ಅದನ್ನು ನೀವು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅಂತಹ ಎಲ್ಲ ಪ್ರಕರಣಗಳನ್ನು ನಾವು ಹಿಂತಗೋತೀವಿ ಅಂತ ಕೋರ್ಟಿಗೆ ಹೇಳುವ ಏನು ಪ್ರೋಸೆಸ್ ಇದೆಯಾ ಆ ಪ್ರೊಸೀಜರಿಗೂ ಚಾಲನೆ ಕೊಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮೂರನೇದಾಗಿ, ದೇಶದ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು ಪ್ರತಿಭಟನೆಯ ಹಕ್ಕು ಮತ್ತು ಎಲ್ಲ ಎದೆ ಯಾವುದೇ ಸಂದರ್ಭದಲ್ಲಿ ಆಗಿರುವಂತಹ ತೊಂದರೆಗಳಿಗೆ ಪ್ರತಿಸ್ಪಂದನೆಯನ್ನು ಕೊಡಬೇಕಾಗಿರೋದು ನನ್ನ ಕರ್ತವ್ಯ. ಅದನ್ನು ಕೂಡ ನನ್ನ ಸಂವಿಧಾನವೇ ನನಗೆ ವಿಧಿಸಿದೆ ಅಂತ ನಾನು ಭಾವಿಸ್ತೀನಿ. ಏನಾದರೂ ಆಗು, ಮೊದಲು ಮಾನವರಾಗು ಅಂತ ಕುವೆಂಪು ಹೇಳ್ತಾರಲ್ಲ, ಹಾಗೆ ನಾವು ಮನುಷ್ಯರಾಗಿ ಇರಬೇಕು ಅಂತಂದರೆ ಅಂತಹ ಒಂದು ಆ ತೊಂದರೆಗೆ ಒಳಗಾದಂತಹ ಜನಸಮೂಹದ ಪರವಾಗಿ ಮಾತಾಡೋದು ಕೂಡ ಪ್ರತಿಭಟನೆಯ ಒಂದು ಭಾಗ. ಆದರೆ ಅಲಿಪ್ತ ನೀತಿಯನ್ನ ಅದಕ್ಕೆ ಒಂದು ಅಧ್ಯ ಅದ್ಭುತವಾದಂತಹ ಉದಾಹರಣೆಯಾಗಿ ಇದ್ದಂತಹ ಭಾರತದಂತಹ ದೇಶದ ಒಂದು ಭಾಗವಾದ ಕರ್ನಾಟಕ ಬೆಂಗಳೂರಲ್ಲಿ ಪ್ಯಾಲೆಸ್ಟೀನಿಯಲ್ಲಿ ನಡೀತಾ ಇರುವಂತಹ ಅಂತಹ ಆಕ್ರಮಣಕಾರಿ ಕೃತ್ಯವನ್ನು ಏನು ಇಸ್ರೇಲ್ ಮಾಡ್ತಾ ಇದೆ, ಅದನ್ನ ಪ್ರತಿರೋಧಿಸಿ ಅಲ್ಲಿ ಮನುಷ್ಯರು ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶ ಕೊಡಬೇಕು. ಅಲ್ಲಿ ಯುದ್ಧ ಅನ್ನೋ ಥರದಲ್ಲಿ ಆಕ್ರಮಣವನ್ನು ಏನು ಮಾಡ್ತಾ ಇದೆ ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳೋದನ್ನ ನಾಲ್ಕು ಗೋಡೆಯ ಒಳಗಡೆ ಕೂಡ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಇದೆಯಲ್ಲ, ಅಂತಹ ಒಂದು ಪ್ರತಿಬಂಧಕವನ್ನು ಕೂಡ ತೆಗಿಬೇಕಾದಂತಹ ಅಗತ್ಯ ಇದೆ. ನೆಹರು ಕಾಲದಿಂದ ಅಲಿಪ್ತ ನೀತಿಗೆ ಅತ್ಯಂತ ಹೆಸರುವಾಸಿಯಾದಂತಹ ದೇಶದಲ್ಲಿ ನೆಹರುವಿನ ಲೆಗಸಿಯನ್ನ ಇಟ್ಟುಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ನಡೀತಾ ಇದೆಯಲ್ಲ, ಇಂತಹ ವಿಷಯಗಳನ್ನ ಹಗುರವಾಗಿ ಪರಿಗಣಿಸದೆ ಜನರ ಪ್ರತಿಭಟನೆಯ ಹಕ್ಕುಗಳನ್ನ ಕೊಡಬೇಕು ಅಂತ ಕೇಳುವ ಮೂಲಕ ನಾವು ಸೆಪ್ಟೆಂಬರ್ ಹದಿನೈದರ ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ನಿಜವಾದ ಪ್ರಜಾಪ್ರಭುತ್ವದ ದಿನವನ್ನಾಗಿ ಸಿದ್ದರಾಮಯ್ಯ ಸರ್ಕಾರ ಆಚರಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಪ್ರಜಾಪ್ರಭುತ್ವದ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಈ ಸರ್ಕಾರ ಹೋರಾಟ ಮಾಡ್ತಕ್ಕಂಥವ್ರಿಗೆ ಬೆಂಗಳೂರಿನ ಒಳಗಡೆ ಕಾರ್ಪೊರೇಷನ್ ಏನಿದು, ಕಾರ್ಪೊರೇಟ್ ಏನಿದೆ, ಇದ್ರ ಒಳಗಡೆನೆ ಹೋರಾಟ ಮಾಡಬಾರ್ದು, ನಿರ್ಬಂಧ ಮಾಡಿ, ನೀವು ಹೋರಾಟ ಮಾಡೋದಾದರೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಮಾಡಿರಿ, ಬೇರೆ ಕಡೆ ಮಾಡಬೇಡ್ರಿ ಅಂತೇಳಿ ಕಮಿಷನರೇಟ್ ಒಳಗಡೆ ಹೇಳ್ತಾರಲ್ಲ, ಇದೆಷ್ಟು ಸರಿ? ನೀವು ಸಂವಿಧಾನವನ್ನು ಉಳಿಸೋದಕ್ಕೆ ನಾವು ಹಿಂದಿನ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಕಾಯ್ದೆಯನ್ನು ತಂದರು. ಏನು, ಬೆಂಗಳೂರಿನ ಒಳಗಡೆ ಪ್ರೊಟೆಸ್ಟ್ ಮಾಡೋದಕ್ಕೆ ಫ್ರೀಡಂ ಪಾರ್ಕ್ ಬಿಟ್ಟು ಎಲ್ಲೂ ಮಾಡಬಾರ್ದು ಅಂತೇಳಿ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು. ನೀವು ಸಂವಿಧಾನದ ಪರವಾಗಿರ್ತಕ್ಕಂಥವ್ರು. ಸಿದ್ದರಾಮಯ್ಯನವರು ಅನೇಕ ಬಾರಿ ಪಬ್ಲಿಕ್ ಮೀಟಿಂಗ್ಗಳಲ್ಲಿ, ಬಹಿರಂಗ ಸಭೆಗಳಲ್ಲಿ ನೀವೇ ಹೇಳಿದ್ದೀರಿ, ಇಲ್ಲ ನಾನು ಇದನ್ನು ಸರಿಪಡಿಸ್ತೀನಿ ಅಂತ ಹೇಳಿ. ನೀವು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ, ನೀವು ಯಾಕಂದರೆ ಹೋರಾಟ ಮಾಡ್ಕೊಂಡೇ ಬಂದಂಥವ್ರು, ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನೀವು ಹೇಳಿದ್ದೀರಿ, ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಇದನ್ನು ತೆಗಿತೀರಿ ಅಂತೇಳಿ. ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು, ಇನ್ನೂ ಯಾಕೆ ನೀವು ತೆಗ್ದಿಲ್ಲ? ಹಾಗಾಗಿ ಪ್ರಜಾಪ್ರಭುತ್ವದ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಅದು ನೈಜತೆ ಇರಬೇಕು. ನೀವು ನಾವು ಹೇಳ್ದಂಗೆ ನಡ್ಕೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ನೀವೆಲ್ಲ ಕಡೆನೂ ಇಲ್ಲ ಹೇಳ್ದಂತೆ ನಡೆದಂಥ ಸರ್ಕಾರ ನಮ್ಮದು ಅಂತೇಳಿ ಸಿದ್ದರಾಮಯ್ಯನವರೇ ನೀವು ಹೇಳ್ತಾ ಇದ್ದೀರಿ. ಆದರೆ ನೀವು ಹೇಳ್ದಂಗೆ ನಡ್ಕೊಳ್ಬೇಕಲ್ವಾ? ಇವತ್ತು ಎಲ್ಲಿ ಬರೀ ಫ್ರೀಡಮ್ ಹೋರ ಏನೇ ಹೋರಾಟ ಮಾಡ್ಬೇಕಾದ್ರೆ ಫ್ರೀಡಮ್ ಪಾರ್ಕ್ ಹೋಗಿ, ಅದು ಪೊಲೀಸ್ನವರು ಅನೇಕ ಷರತ್ತುಗಳು, ಇದೇ ಕಾರ್ಯಕ್ರಮ ಮಾಡಬೇಕು, ಹಿಂಗೆ ಮಾಡಬೇಕು, ನೀವು ಹಿಂಗೆ ಇರಬೇಕು ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ಹಾಗಾಗಿ ಹೋರಾಟ ಮಾಡೋದಕ್ಕೆ, ನಮ್ಮ ಹಕ್ಕುಗಳನ್ನು ಕೇಳೋದಕ್ಕೆ, ನಮ್ಮ ನಮ್ಗೆ ಆಗಿರ್ತಕ್ಕಂಥ ತೊಂದರೆಗಳನ್ನು, ಅದು ವಿದ್ಯಾರ್ಥಿಗಳದ್ದಾಗಿರ್ಬೋದು, ದಲಿತರದ್ದಾಗಿರ್ಬೋದು, ಮಹಿಳೆಯರದ್ದಾಗಿ ಅನೇಕ ಸಮಸ್ಯೆಗಳಿದೆ. ನೀವು ಇನ್ನೂ ಒಂದು ಸಾರಿ ಸಿ ಎಮ್ ಆದ್ರೂ ಈ ಸಮಸ್ಯೆಗಳು ಹೋಗೋದಿಲ್ಲ. ಕನಿಷ್ಠ ಮೂ ಏನು ಅತ್ಯಾಚಾರಗಳಾದವಾಗ, ಹಲ್ಲೆಗಳಾಗಿದ್ದಾವಾಗ, ಕೊಲೆಗಳಾಗಿದ್ದಾಗ ಆ ವಿಚಾರಕ್ಕೆ ಸಂಬಂಧಪಟ್ಟಂಗಾದ್ರೂ ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದಷ್ಟು ಹೋರಾಟಗಳಿಗೆ ಈಗೇನು ಮೌರ್ಯ ಸರ್ಕಲಲ್ಲಿ ಕೊಡ್ಬೋದು, ನಿಮ್ಗೇನು ಟ್ರಾಫಿಕ್ ಜಾಮ್ ಆಗಲ್ಲ, ಟೌನ್ ಹಾಲ್ ಮುಂದೆ ಕೊಡ್ಬೋದು. ಈ ರೀತಿ ಅನೇಕ ಕೆಲವು ಭಾಗಗಳಲ್ಲಾದ್ರೂ ನೀವು ಕೊಡಬೇಕು ಅಂತೇಳಿ ಈ ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀರಿ. ಹದಿನೈದನೇ ತಾರೀಕು ಪ್ರಜಾಪ್ರಭುತ್ವ ದಿನ ಏನಿದೆ ಅದರೊಳಗಡೆನೆ ಒಂದು ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ.
ನಾವು ಇವತ್ತು ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ, ಪ್ರಜಾಪ್ರಭುತ್ವ ದಿನ ಅಂತಾರಾಷ್ಟ್ರೀಯವಾಗಿ ಮಾಡ್ತಾ ಇರಬೇಕಂದ್ರೆ ಬೆಂಗಳೂರಲ್ಲಿ ಪ್ರಜಾಪ್ರಭುತ್ವದ ಹಕ್ಕುಗಳಿಗೆ ಏನಾಗಿದೆ ಅಂತ. ಬೆಂಗಳೂರಲ್ಲಿ ನಾವು ಮೂರು ವರ್ಷದಿಂದ ನಾವು ನೋಡ್ತಾ ಇರೋದು ಪ್ರಜಾಪ್ರಭುತ್ವದ ಮೂಲ ಒಂದು ಹಕ್ಕು ಏನಿದೆಯೋ, ಪ್ರತಿಭಟನೆ ಸುತ್ತುವ ಒಂದು ಹಕ್ಕು, ಅದನ್ನ ಕೂಡಾಕ್ಬಿಟ್ಟು ಬರೀ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿದ್ದಾರೆ. ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಇರುವಾಗ ಅವರು ಆವಾಗ ಪೊಲೀಸ್ ಕಮಿಷನರು ಒಂದು ಆದೇಶ ತಂದಿದ್ದು, ಬೇರೆ ಕಡೆ ಎಲ್ಲೂ ಹೋರಾಟಗಳಾಗಬಾರ್ದು, ಏನಾದರೂ ಹೋರಾಟ ಇರಲಿ ಬರೀ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಮಾಡಬೇಕು ಅಂತ ಒಂದು ಏನು ಆದೇಶ ತಂದಿದ್ದಾರೋ ಅದರಿಂದ ಪ್ರಜಾಪ್ರಭುತ್ವಕ್ಕೆ, ಪ್ರಜಾಪ್ರಭುತ್ವದ ಹಕ್ಕಿಗೆ ತುಂಬಾನೇ ಉಲ್ಲಂಘನೆ ಆಗಿದೆ. ಇವತ್ತು ದೇವನಹಳ್ಳಿಯಲ್ಲಿ ರೈತರು ಅವರ ಜಮೀನು ಅಕ್ವಿಸಿಷನ್ ಆಗ್ತಾ ಇದೆ ಅಂತ ಹೋರಾಟ ಮಾಡಬೇಕಾಗಿದೆ ಅಂದರೆ ಅವ್ರನ್ನ ಫೋರ್ಸಬ್ಲಿ ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಬಂದು ಅವ್ರನ್ನ ಕೂರಿಸ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ, ಕೆಲಸದಿಂದ ತೆಗೆದಾಕಿದ್ದಾರೆ ಅಂದರೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದು, ಅವ್ರು ಬಂದು ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಪೌರ ಕಾರ್ಮಿಕರಿಗೆ ಅವ್ರಿಗೆ ಗ್ಲೌಸು ಸೇಫ್ಟಿ ಏನು ಸಿಗ್ತಾ ಇಲ್ಲ ಅಂತ ಬಿ ಬಿ ಎಂ ಪಿ ಹೊರಗಡೆ ಪ್ರತಿಭಟನೆ ಮಾಡದೆ ಅವ್ರನ್ನ ಬಂದು ಫ್ರೀಡಂ ಪಾರ್ಕಲ್ಲಿ ಕೂರಿಸ್ತಾ ಇದ್ದಾರೆ. ಇದರಿಂದ ನಾವು ಏನು ನೋಡ್ತಾ ಇದೀವಿ, ಪ್ರಜ ಪ್ರಜಾಪ್ರಭುತ್ವದ ಒಂದು ಒಂದು ಮೂಲ ಹಕ್ಕು ಏನಿದೆಯೋ ಅದು ಸಂಪೂರ್ಣವಾಗಿ ಉಲ್ಲಂಘನೆ ಆಗ್ತಾ ಇದೆ. ಅದಕ್ಕೆ ನಾವು ಹೇಳ್ತಾ ಇರೋದು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು ಅದು ತುಂಬ ಮುಖ್ಯವಾಗಿದೆ, ಅದು ಖಂಡಿತ ಆಗಬೇಕು. ಆದರೆ ಅದ್ರ ಜೊತೆ ಬೆಂಗಳೂರಲ್ಲಿ ಈ ಒಂದು ಪ್ರಜಾಪ್ರಭುತ್ವದ ಹಕ್ಕು ಎಲ್ಲ ಉಲ್ಲಂಘನೆ ಏನಾಗ್ತಾ ಇದೆಯೋ ಅದು ತಕ್ಷಣ ಸರಿಪಡಿಸ್ಬೇಕು. ಆ ಒಂದು ಲೈಸೆನ್ಸಿಂಗ್ ಆರ್ಡರ್ನ ವಾಪಸ್ ತಗೋಬೇಕು. ಮತ್ತು ನಮ್ಮ ಎಲ್ಲರಿಗೂ ಸಂವಿಧಾನದ ಮೂಲಭೂತ ಹಕ್ಕುಗಳು ಏನಿದೆಯೋ ಅದನ್ನ ಉಲ್ಲಂಘನೆ ಆಗದೆ ಇರೋ ಥರ ನೋಡ್ಕೋಬೇಕಾಗಿದೆ ಅಂತ ಕೇಳ್ತಾ ಇದ್ದೀವಿ.